ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳು ಹಾಗೂ ಬಿಡಾಡಿ ದನಗಳ ಸಂಖ್ಯೆ ಹೆಚ್ಚಾಗಿದ್ದು, ಇವುಗಳನ್ನು ನಿಯಂತ್ರಿಸುವ ಕ್ರಮಗಳ ಕುರಿತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಸಭೆ ಆಯೋಜಿಸಲಾಗಿತ್ತು. ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಶಾಸಕ ತಮ್ಮಯ್ಯ, ನಗರ ವ್ಯಾಪ್ತಿಯಲ್ಲಿರುವ ಬೀದಿ ನಾಯಿಗಳ ಸಂತಾನಹರಣ ಶಸ್ತ್ರಚಿಕಿತ್ಸೆ ನಡೆಸಲು ಇನ್ನೊಂದು ತಿಂಗಳಲ್ಲಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಲಾಗುವುದು ಎಂದರು. ಇಂದಾವರದಲ್ಲಿ ಹದಿನೈದು ಎಕರೆ ಜಾಗವನ್ನ ಪಶುಸಂಗೋಪನಾ ಇಲಾಖೆಗೆ ಮೀಸಲಿಟ್ಟಿದ್ದು, ಇದಕ್ಕೆ ಯೋಜನೆ ರೂಪಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಚಿಕ್ಕಮಗಳೂರು ನಗರದಲ್ಲಿ ಮತ್ತು ನಗರದ ಸುತ್ತಮುತ್ತ ಇರತಕ್ಕಂಥ ಪಂಚಾಯಿತಿಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಬಗ್ಗೆ ಈಗಾಗಲೇ ಹಲವಾರು ದೂರುಗಳು ಬಂದಿದ್ದು, ಆ ದೂರುಗಳಿಗೆ ಸಂಬಂಧಿಸಿದಂತೆ ನಗರಸಭೆಯಲ್ಲಿ ಮತ್ತು ತಾಲೂಕು ಪಂಚಾಯತಿನಲ್ಲಿ ದೂರುಗಳು ಬಂದಿದ್ದಾವೆ. ಈಗಾಗಲೇ ಪತ್ರಿಕೆಯಲ್ಲೂ ಬಂದಿದ್ದಾವೆ. ನಗರ ಸ ನಗರದ ಹೌಸಿಂಗ್ ಬೋರ್ಡು ಮತ್ತು ಹೊರಭಾಗದಲ್ಲಿ ಎರಡು ಮೂರು ದಿನದಲ್ಲಿ ನಲವತ್ತು ಜನಕ್ಕೂ ಹೆಚ್ಚು ಜನಕ್ಕೆ ಬೀದಿ ನಾಯಿಯಿಂದ ತೊಂದರೆ ಆಗಿದ್ದನ್ನ ನೋಡಿದ್ದೇವೆ. ಸಾರ್ವಜನಿಕರು ನಮ್ಮ ಗಮನಕ್ಕೆ ತಂದಿದ್ದನ್ನ ಇವತ್ತು ನಾವು ಸಂಬಂಧಪಟ್ಟಂಥ ನಗರಸಭೆಯ ಸನ್ಮಾನ್ಯ ಅಧ್ಯಕ್ಷರಾದ ಸಹೋದರಿ ಶೀಲಾ ದಿನೇಶ್ ಅವರು ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ಮೀನಾ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ಸಿ ಇ ಅವರ ಉಪಸ್ಥಿತಿ, ಆಯುಕ್ತರು ಮತ್ತು ಪಶುಸಂಗೋಪನಾ ಇಲಾಖೆ ಡಿ ಡಿಯ ಉಪಸ್ಥಿತಿನಲ್ಲಿ ಸಭೆ ಮಾಡಿದ್ದು, ಆದಷ್ಟು ಬೇಗ ಬೀದಿ ನಾಯಿಗಳಿಗೆ ಒಂದು ಏನು ಸಂತಾನಹರಣ ಚಿಕಿತ್ಸೆಯನ್ನು ಮಾಡೋದ್ರ ಮುಖಾಂತರ ಬೀದಿ ನಾಯಿಗಳನ್ನು ನಿಯಂತ್ರಣ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಸಭೆ ಮಾಡಿದ್ದೇವೆ. ಈಗಾಗಲೇ ಚಿಕ್ಕಮಗಳೂರು ಕಸಬಾ ಹೋಬಳಿ ಇಂದಾವರ ಗ್ರಾಮದ ಸರ್ವೆ ನಂಬರ್ ಮೂವತ್ತಾರರಲ್ಲಿ ಹದಿನೈದು ಎಕರೆ ಪಶುಸಂಗೋಪನಾ ಇಲಾಖೆಗೆ ಜಾಗ ನೀಡಿದ್ದು, ಅದರಲ್ಲಿ ಎರಡು ಎಕರೆ ಜಾಗನ ಬೀದಿ ನಾಯಿಗಳನ್ನು ಅಲ್ಲಿ ಪಳಗಿಸ್ಲಿಕ್ಕೆ, ಅಲ್ಲಿ ಚಿಕಿತ್ಸೆ ಕೊಡಲಿಕ್ಕೆ ಜಾಗವನ್ನು ಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಕೊಡ್ತಾರೆ. ನಂತರ ಬಹುಶಃ ಇನ್ನೊಂದು ತಿಂಗಳಲ್ಲಿ ಟೆಂಡರ್ ಎಲ್ಲ ಕಾರ್ಯ ಮುಗಿಸಿ ನಂತರ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ನಾಯಿಗಳನ್ನು ಹಿಡಿದು ಅವನ್ನ ತೆಗೆದುಕೊಂಡೋಗಿ ಆ ಜಾಗದಲ್ಲಿ ಏನು ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿ ಮತ್ತೆ ಸ್ವಸ್ಥಾನಕ್ಕೆ ತಂದು ಬಿಡುವ ಕೆಲಸವನ್ನು ಮಾಡ್ತೇವೆ. ಟೋಟಲಿ ಇದನ್ನು ವರ್ಷದಲ್ಲಿ ಎರಡು ಬಾರಿ ಈ ಸಂತಾನಹರಣ ಚಿಕಿತ್ಸೆಯನ್ನು ಮಾಡಿದರೆ ಆಗ ಈ ಬೀದಿ ನಾಯಿಗಳ ಸಂತತಿ ಕಡಿಮೆ ಆಗ್ತದೆ ಅನ್ನೋ ಒಂದು ಮಾಹಿತಿನ ಅಧಿಕಾರಿಗಳು ಕೊಟ್ಟಿದ್ದಾರೆ. ಇವತ್ತು ಏನು ನಳಿನಾ ಡಿಸೋಜರವರು ಸಹ ಪ್ರಾಣಿದಯಾ ಸಂಘದವರು ಅವ್ರದ್ದು ಅವ್ರದ್ದೇ ಆದ ಸಲಹೆಯನ್ನು ಕೊಟ್ಟಿದ್ದಾರೆ. ಈ ಎಲ್ಲವನ್ನು ಉಪಯೋಗಿಸ್ಕೊಂಡು ಆದಷ್ಟು ಶೀಘ್ರವಾಗಿ ಇನ್ನೊಂದು ತಿಂಗಳು ಕಳೆದ ನಂತರ ಚಿಕ್ಕಮಗಳೂರು ನಗರ ಮತ್ತು ನಗರದ ಸುತ್ತ ಇರತಕ್ಕಂಥ ಪಂಚಾಯಿತಿಗಳಲ್ಲಿ ಬೀದಿ ನಾಯಿಯ ಹಾವಳಿಯನ್ನು ತಪ್ಪಿಸಲಿಕ್ಕೆ ಜಿಲ್ಲಾಡಳಿತ ಸೂಕ್ತ ಕ್ರಮ ಕೈಗೊಳ್ತದೆ.
ಬೀದಿ ನಾಯಿಗಳ ಸಂತಾನಹರಣ ಚಿಕಿತ್ಸೆಯ ಕುರಿತು ಮಾಹಿತಿ ನೀಡಿದ ನಗರಸಭೆ ಪೌರಾಯುಕ್ತ ಬಸವರಾಜ್, ಕಳೆದ ಎರಡು ವರ್ಷಗಳಲ್ಲಿ ಮೂರು ಸಾವಿರದ ಐನೂರು ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ನಡೆಸಲಾಗಿದೆ. ಈ ವರ್ಷ ಎರಡು ಸಾವಿರ ಬೀದಿ ನಾಯಿಗಳಿಗೆ ಶಸ್ತ್ರಚಿಕಿತ್ಸೆ ನಡೆಸುವ ಗುರಿ ಹೊಂದಲಾಗಿದೆ. ಇದಕ್ಕೆ ಸದ್ಯದಲ್ಲೇ ಟೆಂಡರ್ ಮುಗಿಸಿ ಆರು ತಿಂಗಳಿಗೊಮ್ಮೆ ಶಸ್ತ್ರಚಿಕಿತ್ಸೆ ನಡೆಸಲಾಗುವುದು ಎಂದರು.
ನಮಸ್ಕಾರ.
ಇಂದು ಚಿಕ್ಕಮಗಳೂರು ನಗರ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಬೀದಿ ನಾಯಿಗಳ ಹಾವಳಿಗೆ ಸಂಬಂಧಪಟ್ಟಂಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ನಡೀತು. ಸಂಬಂಧಪಟ್ಟ ವೆಟರ್ನರಿ ಡಿ ಡಿ ಮತ್ತು ಅವರ ತಂಡ ಜೊತೆಗೆ ನಗರಸಭೆ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, ಸಿ ಇ ಒ ಮೇಡಮು ಎಲ್ಲರೂ ಸಹ ಹಾಜರಿದ್ದು ಈ ಸಭೆಯಲ್ಲಿ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಆಯಿತು. ವಿಶೇಷವಾಗಿ ನಾವೆಲ್ಲ ಆಲ್ರೆಡಿ ಕಳೆದ ಎರಡು ವರ್ಷಗಳಿಂದ ಮೂರುವರೆ ಸಾವಿರಕ್ಕೂ ಹೆಚ್ಚು ನಾಯಿಗಳಿಗೆ ಸಂತಾನ ಚಿಕಿತ್ಸೆ ಮಾಡಿ ಅವು ಎಲ್ಲಿ ವಾಸ ಇದ್ದವೋ ಅದೇ ಜಾಗಕ್ಕೆ ಬಿಟ್ಟಿದ್ದೀವಿ. ಈ ವರ್ಷ ಎರಡು ಸಾವಿರ ನಾಯಿಗಳಿಗೆ ನಾವು ಟೆಂಡರ್ ಕರೀತಿದ್ವಿ. ಅದು ಹನ್ನೊಂದನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಈಗ ಪ್ರಾರಂಭ ಮಾಡಿದರೆ ಆರು ತಿಂಗಳವರೆಗೆ ಅವ್ರನ್ನ ಸಂತಾನ ಚಿಕಿತ್ಸೆ ಮಾಡಿ ಅವು ಎಲ್ಲಿರ್ತಾವೆ ಅಲ್ಲಿಗೆ ಬಿಡೋಂಥ ಕೆಲಸ ಮಾಡ್ತಿದ್ವಿ. ಕಳೆದ ಒಂದು ವರ್ಷದಿಂದ ಟೆಂಡರ್ ಕರೆದ್ರು ನಾಲ್ಕು ಬಾರಿ ಯಾರೂ ಸಹ ಟೆಂಡರ್ದಾರರು ಭಾಗವಹಿಸ್ತಾ ಇಲ್ದಿರೋದ್ರಿಂದ ಸಿಟಿಯಲ್ಲಿ ನಾಯಿಗಳ ಹಾವಳಿ ಸ್ವಲ್ಪ ಹೆಚ್ಚಾಗಿದೆ ಅಂತ ನಾವಾರು ಅಂದ್ಕೊಂಡಿದ್ವಿ. ಅದರ ನಿಯಂತ್ರಣನ ಹನ್ನೊಂದನೇ ತಾರೀಕು ಟೆಂಡ್ರ್ ಕಂಪ್ಲೀಟ್ ಆದ ತಕ್ಷಣವೇ ಈ ತಿಂಗಳ ಅಂತ್ಯದ ಒಳಗಡೆ ಟೆಂಡರ್ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ ಕಾರ್ಯಾದೇಶ ಕೊಟ್ಟು ಸ್ಥಳೀಯರ ಸಹಕಾರದೊಂದಿಗೆ ನಾವು ನಾಯಿಗಳ ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ ಕ್ರಮ ವಹಿಸ್ತೀವಿ. ಬೀದಿ ನಾಯಿಗಳ ಹಾವಳಿಗೆ ಅಲ್ಲ, ಬೀದಿ ಬಿಡಾಡಿ ದನಗಳಿಗೆ ಸಂಬಂಧಪಟ್ಟಂಗೆ ಆಲ್ರೆಡಿ ನಗರಸಭೆಯಿಂದ ನಾವು ಟೆಂಡರ್ ಕೊಟ್ಟು ಇಂದಾವರದಲ್ಲಿ ಸ ಪ್ರೈವೇಟು ಕಾಮಧೇನು ಗೋಶಾಲೆ ಅಂತ ಮಾಡಿದ್ದಾರೆ. ಅವರು ಅದರ ಟೆಂಡರ್ ಭಾಗವಹಿಸಿ ಎಲ್ಲಿ ಸಮಸ್ಯೆ ಬರ್ತಾಯಿದೆಯೋ ಅಲ್ಲಿ ಹಿಡಿದು ತಗೊಂಡೋಗೋಂಥ ಕೆಲಸನ ಮಾಡ್ತಿದ್ದಾರೆ. ತಾವೇ ಸೂಚ ಹೇಳಿದ ರೀತಿಯಲ್ಲಿ ಮತ್ತೊಮ್ಮೆ ಸಹ ಯಾರು ಬೀದಿ ಬಿಡಾಡಿ ದನಗಳು ಸಾಕ್ತಿದ್ದಾರೋ ಅವ್ರಿಗೆ ನಗರಸಭೆಯಿಂದ ಕಡ್ಡಾಯವಾಗಿ ನೋಟಿಸ್ ಕೊಟ್ಟು ಅವ್ರವ್ರ ಜಾಗದಲ್ಲಿ ಕೊಟ್ಟಿಗೆ ಮಾಡಿಕೊಂಡು ಕಟ್ಟಾಕಬೇಕು, ಇಲ್ಲಾಂದರೆ ನಗರ ವ್ಯಾಪ್ತಿಗೆ ಬಿಚ್ಚಿ ಬಿಡಬಾರ್ದು ಅಂತ ಸೂಚನೆನ ಹಲವಾರು ಕೊಟ್ಟಿದ್ವಿ. ಮತ್ತೊಮ್ಮೆ ಮಾಡಿ ಎಚ್ಚರಿಕೆ ಕೊಡ್ತೀವಿ. ಅದಕ್ಕೂ ನಿಯಂತ್ರಣ ಆಗಲಿಲ್ಲ ಅಂದರೆ ಕಾನೂನು ರೀತಿ ಕ್ರಮ ವಹಿಸೋಕ್ಕೆ ಕ್ರಮ ವಹಿಸ್ತೀವಿ.
ನಗರಸಭೆ ಅಧ್ಯಕ್ಷೆ ಶೀಲಾ ದಿನೇಶ್ ಮಾತನಾಡಿ, ಬೀದಿ ನಾಯಿಗಳ ಉಪಟಳದಿಂದ ಸಾರ್ವಜನಿಕರಿಗೆ ತೊಂದರೆಯಾಗ್ತಿರೋದು ಗಮನಕ್ಕೆ ಬಂದಿದೆ. ಹೀಗಾಗಿ ಅವುಗಳ ನಿಯಂತ್ರಣಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಂಡು ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ನೋಡಿಕೊಳ್ಳಲಾಗುವುದು ಎಂದರು.
ಎಲ್ರಿಗೂ ನನ್ನ ನಮಸ್ಕಾರ. ಇವತ್ತು ನಮಗೆ ನಗರಸಭೆಯಿಂದ ಹಲವಾರು ಸಾರ್ವಜನಿಕರು ನಾಯಿಗಳ ಹಾವಳಿ ಜಾಸ್ತಿಯಾಗಿದೆ ಅಂತ ಕಂಪ್ಲೇಂಟನ್ನು ಸುಮಾರು ಸರಿ ಸುಮಾರು ಬಾರಿ ನಮಗೆ ತಲುಪಿಸಿದ್ರು. ಆದ್ದರಿಂದ ನಾವು ನಾವು ಆಯುಕ್ತರು ಮತ್ತು ಮೇಡಮ್ ಅವರು, ಜಿಲ್ಲಾಧಿಕಾರಿ ಅವ್ರನ್ನ ಕೇಳಿಕೊಂಡಾಗ ಒಂದು ಸಭೆಯನ್ನು ಮಾಡೋಣ ಅಂತ ಹೇಳಿದರು. ಇವತ್ತು ಆ ಸಭೆಯಲ್ಲಿ ಮಾಡಿದ್ದೀವಿ. ಅದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಒಂದು ಸುಮಾರು ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದರ ಮುಖಾಂತರ ನಾಯಿಗಳನ್ನು ಹಿಡಿದು ನಮ್ಮ ಇಂದಾವರ ಇದ್ರ ಇದರಲ್ಲಿ ಸೆಡ್ ಸೆಡ್ಡಲ್ಲಿ ಅದೊಂದು ಇಪ್ಪತ್ತು ಇಪ್ಪತ್ತು ನಾಯಿ ಹಿಡಿದು ಅದಕ್ಕೆ ಶಸ್ತ್ರಚಿಕಿತ್ಸೆ ಮಾಡುವಂಥ ವ್ಯವಸ್ಥೆ ಕೂಡ ಮಾಡಲ್ಲ ಮಾಡ್ಬೋದು ಅಂತ ಹೇಳಿದ್ದಾರೆ. ಹಾಗೆ ತಕ್ಷಣ ಕಾರ್ಯಕ್ರ ಕಾರ್ಯವನ್ನು ಕೈಗೊಳ್ಕೊಳ್ ಕೈಗೆ ತಗೊಳ್ತೀವಿ.